ಎಲ್ಲರಿಗೂ ನಮಸ್ಕಾರ. Sampaadaka ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹೊಸದಾಗಿ ಆಯ್ಕೆಯಾಗಿರುವ ಹದಿನೆಂಟನೇ ಲೋಕಸಭೆಗೆ ಹಂಗಾಮಿ ಸ್ಪೀಕರ್ ಆಗಿ ಬಿಜೆಪಿ ಸಂಸದ bhartruhari mahtab ಅವರನ್ನು ನೇಮಕ ಮಾಡಲಾಗಿದೆ. ಇದು ಸಾಕಷ್ಟು ಚರ್ಚೆಗೆ ಕೂಡ ಕಾರಣವಾಗ್ತಾ ಇದೆ. ಯಾಕೆಂದ್ರೆ ಹಂಗಾಮಿ ಸ್ಪೀಕರ್ಗಳನ್ನು ನೇಮಕ ಮಾಡುವಾಗ ಇದುವರೆಗೆ ಅನುಸರಿಸಿಕೊಂಡು ಬರಲಾಗ್ತಿದ್ದ ಸಂಸತ್ ಸಂಪ್ರದಾಯಗಳನ್ನೆಲ್ಲ ಮೋದಿಯವರ ಸರ್ಕಾರ ಈ ಬಾರಿ ಉಲ್ಲಂಘಿಸಿಬಿಟ್ಟಿದೆ ಅನ್ನೋದೇ ಈ ಚರ್ಚೆಯ ಮೂಲ ಬಿಂದು. ಸಾಮಾನ್ಯವಾಗಿ ಪ್ರಧಾನಮಂತ್ರಿಗಳು, ಕೇಂದ್ರ ಸರ್ಕಾರ ಇವರ ಸಲಹೆ ಆಧರಿಸಿ ಲೋಕಸಭೆ ಹಿರಿಯ ಸದಸ್ಯರು ಯಾರಿರ್ತಾರೋ ಅವರನ್ನ ರಾಷ್ಟ್ರಪತಿಗಳು ಹಂಗಾಮಿ ಸ್ಪೀಕರ್ ಆಗಿ ನೇಮಕ ಮಾಡ್ತಾರೆ. ಇದು ಇಷ್ಟು ದಿನ ಅನುಸರಿಸಿಕೊಂಡು ಬರಲಾಗ್ತಾ ಇದ್ದ ಸಂಪ್ರದಾಯ. ಇಲ್ಲಿ ಗಮನಿಸಬೇಕಾದ ಅಂಶ ಏನಪ್ಪಾ ಅಂದ್ರೆ, ಸದಸ್ಯರ ಹಿರಿಯತನವನ್ನು ಅವರ ವಯಸ್ಸಿನ ಆಧಾರದಲ್ಲಿ ನಿರ್ಧರಿಸುವುದಿಲ್ಲ. ಅದರ ಬದಲಾಗಿ ಅವರು ಸಂಸದರಾಗಿರುವ ಅವಧಿಯ ಮೇಲೆ ನಿರ್ಧಾರ ಮಾಡಲಾಗ್ತದೆ. ಅಂದರೆ ಹೆಚ್ಚು ಬಾರಿ ಸಂಸತ್ ಸದಸ್ಯರಾಗಿ ಆಯ್ಕೆಯಾದವರನ್ನು ಆಯ್ಕೆ ಮಾಡಲಾಗ್ತದೆ. ಈ ಸಂಪ್ರದಾಯದ ಪ್ರಕಾರ ಈ ಬಾರಿ ಕೇರಳದ ಮಾವೆಲಿಕರ ಕ್ಷೇತ್ರದ ಕಾಂಗ್ರೆಸ್ ಸಂಸದ kodikunnil suresh ಅವರನ್ನು ಹಂಗಾಮಿ ಸ್ಪೀಕರ್ ಆಗಿ ನೇಮಕ ಮಾಡಬೇಕಿತ್ತು. ಯಾಕೆಂದ್ರೆ ಎಂಟು ಬಾರಿಯ ಸಂಸದರಾಗಿ ಆಯ್ಕೆಯಾಗಿರುವ ಅವರು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ಒಟ್ಟು ಇಪ್ಪತ್ತೊಂಬತ್ತು ವರ್ಷಗಳ ಸಂಸತ್ ಅನುಭವ ಹೊಂದಿರುವ ಸಂಸದರು. ಆದರೆ ಅವರ ಹಿರಿತನವನ್ನು ನಿರ್ಲಕ್ಷಿಸಿದ ಮೋದಿ ಸರ್ಕಾರ ಏಳು ಬಾರಿ ಸಂಸದರಾಗಿ ಆಯ್ಕೆಯಾಗಿರುವ ಕಟಕ್ ಕ್ಷೇತ್ರದ ಬಿಜೆಪಿ ಸಂಸದ bhartruhari mahtab ಅವರನ್ನು ನೇಮಕ ಮಾಡಿದೆ. ಮೂಲತಃ ಬಿಜು ಜನತಾದಳ bjd ಪಕ್ಷದವರಾಗಿದ್ದ ಮಹತಾಬ್ ಅವರು ಅದೇ ಪಕ್ಷದಿಂದ ಒಟ್ಟು ಆರು ಬಾರಿ ಸಂಸದರಾಗಿದ್ದರು. ಈ ಚುನಾವಣೆಯಲ್ಲಿ ಅವರು ಬಿಜೆಪಿ ಪಕ್ಷಕ್ಕೆ ಬಂದು ಏಳನೇ ಬಾರಿ ಆಯ್ಕೆಯಾಗಿದ್ದಾರೆ. ಪ್ರಜಾಪ್ರಭುತ್ವ, ಸಂವಿಧಾನ ಮತ್ತು ಸಂಸತ್ ಮೌಲ್ಯಗಳನ್ನು ಮೋದಿಯವರು ಗಾಳಿಗೆ ತೂರುತ್ತಾರೆ ಎನ್ನುವ ಅಪವಾದದ ನಡುವೆಯೇ ಮೋದಿ ಸರ್ಕಾರದ ಈ ನಡೆ ಸಾಕಷ್ಟು ಟೀಕೆಗಳಿಗೆ ಗುರಿಯಾಗ್ತಾ ಇದೆ. ಈಗ ಕಾಡುತ್ತಿರುವ ಪ್ರಶ್ನೆ ಏನಪ್ಪಾ ಅಂದ್ರೆ, ಸರ್ಕಾರವು ಯಾಕೆ ಒಂದು ದೀರ್ಘಕಾಲದ ಪದ್ಧತಿಯನ್ನು ಈಗ ಮುರಿದಿದೆ? ಇದರ ಹಿಂದೆ ಏನಾದರೂ ರಾಜಕೀಯ ಉದ್ದೇಶವಿರಬಹುದಾ? ಸಂಪೂರ್ಣ ಬಹುಮತವಿಲ್ಲದೆ ಮಿತ್ರ ಪಕ್ಷಗಳ ಬಲದ ಮೇಲೆ ಸರ್ಕಾರ ರಚನೆ ಮಾಡಿರುವ ಬಿಜೆಪಿಗೆ ರಾಜಕೀಯ ಅಭದ್ರತೆ ಈಗಾಗಲೇ ಕಾಡ್ಲಿಕ್ಕೆ ಶುರುವಾಗಿದೆಯಾ? ಅಂತಹ ಸಾಧ್ಯತೆಗಳು ಮುಂದೆ ಉದ್ಭವಿಸಬಹುದಾ? ಇದಕ್ಕೆಲ್ಲ ಮುಂದಿನ ವಿದ್ಯಮಾನಗಳೇ ಉತ್ತರಿಸಬೇಕು.